ರಾತ್ರಿಯ ಗೀತೆಗಳು, ಜೂಲೈ - 29. ಪ್ರಾರ್ಥನೆಯಲ್ಲಿ ನಿರತರಾಗಿರಿ. ರೋಮಾಪುರದವರಿಗೆ 12:12. ಪ್ರಾರ್ಥನೆಯೆಂದರೆ ದೇವರೊಂದಿಗೆ ಇರುವ ಐಕ್ಯತೆಯಾಗಿದ್ದು, ಅದು ನಮ್ಮ ಆತ್ಮೀಕ ಒಳಿತಿಗಾಗಿ ಅನಿವಾರ್ಯವಾಗಿದೆ ಮತ್ತು ಅತ್ಯುನ್ನತ ದೇವರೊಂದಿಗೆ ಮತ್ತು ನಮ್ಮ ವಿಮೋಚಕನೊಂದಿಗಿನ ಐಕ್ಯತೆಯ ಸವಲತ್ತಿನ ಮೆಚ್ಚುಗೆಯಾಗಿದೆ, ಅಥವಾ ಅಂತಹ ಮೆಚ್ಚುಗೆಯಲ್ಲಿ ಕೊರತೆಯಿದ್ದರೆ ಕರ್ತನ ವಿಷಯಗಳಿಗೆ ಸಂಬಂಧಿಸಿದಂತೆ ನಮ್ಮ ಉತ್ಸಾಹವನ್ನು ಅಥವಾ ನಮ್ಮ ಶೀತಲತೆಯನ್ನು ಕುರಿತು ಸಹನೀಯವಾಗಿ ಸ್ಪಷ್ಟವಾಗಿ ಸೂಚಿಸುತ್ತದೆ. ಜನರು ತಮ್ಮದೇ ಆದ ಸಿದ್ಧಾಂತಗಳು, ಯೋಜನೆಗಳು, ಮಾನವ ವ್ಯವಸ್ಥೆಗಳನ್ನು ಪೂರೈಸುವಲ್ಲಿ ಸೇವೆ ಸಲ್ಲಿಸುವುದರಲ್ಲಿ ಉತ್ಸುಕರಾಗಿರಬಹುದು ಮತ್ತು ಪ್ರಾರ್ಥನೆಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ಆಸೆ ಹೊಂದಿರಬಹುದು. ಆದರೆ ಕರ್ತನ ಮತ್ತು ಆತನ ಸತ್ಯವನ್ನು ಬೆಚ್ಚಗಿನ ಉತ್ಸಾಹಭರಿತ ಹೃದಯದಿಂದ ಸೇವೆ ಮಾಡುವವರು ದೈವಿಕ ಸೇವೆ ಮಾಡುವುದರಲ್ಲಿ ತಮ್ಮ ಅಪೂರ್ಣತೆ ಮತ್ತು ತಮ್ಮ ಸ್ವಂತ ಅಸಮರ್ಥತೆಯ ಬಗ್ಗೆ ಎಷ್ಟು ಮನವರಿಕೆಯಾಗಿರುತ್ತದೆಂದರೆ, ಅವರು ಬೋಧಕನಿಗಾಗಿ ತಾವು ಸಲ್ಲಿಸುವ ಸೇವೆಯನ್ನು ಕುರಿತು ಆತನ ಮಾರ್ಗದರ್ಶನ ಮತ್ತು ನಿರ್ದೇಶನವನ್ನು ಬಯಸುತ್ತಾರೆ ಮತ್ತು ನಿರಂತರವಾಗಿ ಅದನ್ನೇ ಹುಡುಕುತ್ತಾರೆ. ಆರ್ 2213.
ಈ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ರೋಮನರ್ ಬರೆದ ಪತ್ರದಲ್ಲಿ ಅಧ್ಯಾಯ 12 ವಚನ 12 ಇದೆಯಲ್ವಾ?
ಹೌದು.
ಅದರಲ್ಲಿ ಪ್ರಾರ್ಥನೆಯಲ್ಲಿ ನಿರಂತರವಾಗಿರಿ ಅಂತ ಹೇಳಿದೆ. ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ.
ಮುಖ್ಯವಾಗಿ ರೀಪ್ರಿಂಟ್ 2213 ಅಂತ ಒಂದು ವ್ಯಾಖ್ಯಾನ ಇದೆ. ಅದು ಇದರ ಬಗ್ಗೆ ಏನ್ ಹೇಳುತ್ತೆ ಅಂತ ಗಮನಿಸೋಣ. ನಮ್ಮ ಇವತ್ತಿನ ಗುರಿ ಏನಂದ್ರೆ, ಈ ಮೂಲದ ಪ್ರಕಾರ ನಮ್ಮ ಆಧ್ಯಾತ್ಮಿಕ ಆರೋಗ್ಯಕ್ಕೆ, ಅಂದ್ರೆ ಯೋಗಕ್ಷೇಮಕ್ಕೆ ಪ್ರಾರ್ಥನೆ ಯಾಕೆ ಅಷ್ಟು ಇಂಪಾರ್ಟೆಂಟ್ ಅಂತ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ. ಈ ರೀಪ್ರಿಂಟ್ 2213 ಪ್ರಕಾರ ಪ್ರಾರ್ಥನೆ ಅಂದ್ರೆ ಅದರ ಬೇಸಿಕ್ ಅರ್ಥ ದೇವರ ಜೊತೆ ಮತ್ತೆ ನಮ್ಮ ವಿಮೋಚಕನ ಜೊತೆ ಮಾತಾಡೋದು, ಒಂದು ಸಂವಾದ ನಡೆಸೋದು.
ಹೌದು.
ಮತ್ತೆ ಇದು ನಮ್ಮ ಆಧ್ಯಾತ್ಮಿಕ ಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಒಂದು ಬಹಳ ಮುಖ್ಯವಾದ ಸೂಚಕ ಅಂತಾನೂ ಈ ಲೇಖನ ಹೇಳುತ್ತೆ.
ಹೌದು ಹೌದು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ನಾವು ಪ್ರಾರ್ಥನೆಯ ಈ ಸೌಲಭ್ಯವನ್ನ ಎಷ್ಟರ ಮಟ್ಟಿಗೆ ಗೌರವಿಸ್ತೀವಿ ಅಥವಾ ನೆಗ್ಲೆಕ್ಟ್ ಮಾಡ್ತೀವಿ ಅನ್ನೋದರ ಮೇಲೆ ನಮ್ಮ ಆಧ್ಯಾತ್ಮಿಕ ಉತ್ಸಾಹ ಇದೆಯೋ, ಅಂದ್ರೆ ಫರ್ವೆನ್ಸಿ, ಅಥವಾ ತಣ್ಣಗಿನ ಸ್ಥಿತಿ ಇದೆಯೋ, ಅಂದ್ರೆ ಕೋಲ್ಡ್ನೆಸ್, ಅದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಂತ ಈ ಟೆಕ್ಸ್ಟ್ ಹೇಳುತ್ತೆ.
ಓ.
ಇದರ ಬಗ್ಗೆ ಸ್ವಲ್ಪ ಮಾತಾಡೋಣವೇ?
ಖಂಡಿತ ಖಂಡಿತ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಈಗ ನೋಡಿ, ಕೆಲವರು ತಮ್ಮ ಸ್ವಂತ ಪ್ಲಾನ್ಗಳಿಗೆ ಅಥವಾ ಮನುಷ್ಯರು ಮಾಡಿದ ಸಿದ್ಧಾಂತಗಳಿಗೆ ತುಂಬಾ ಜೋಶ್ನಲ್ಲಿ ಸೇವೆ ಮಾಡ್ತಾ ಇರಬಹುದು.
ಸರಿ.
ಅವರಿಗೆ ಪ್ರಾರ್ಥನೆ ಅಷ್ಟೊಂದು ಮುಖ್ಯ ಅನಿಸದೇ ಇರಬಹುದು ಅಥವಾ ಅದ್ರ ಬಗ್ಗೆ ಅಷ್ಟು ಆಸಕ್ತಿನೂ ಇರಲ್ಲ.
ಆದ್ರೆ ಸ್ವಾರಸ್ಯ ಏನಂದ್ರೆ, ಯಾರು ನಿಜವಾಗ್ಲೂ ದೇವರಿಗೆ, ಆತನ ಸತ್ಯಕ್ಕೆ ಒಂದು ಬಿಸಿ ಉತ್ಸಾಹಭರಿತ ಹೃದಯದಿಂದ, ಅಂದ್ರೆ ಮನಸಾರೆ ಸೇವೆ ಮಾಡ್ತಾರೋ, ಅವರು ಬೇಗ ತಮ್ಮ ಅಪೂರ್ಣತೆಯನ್ನ, ಅಂದ್ರೆ ತಮ್ಮ ಇಂಪರ್ಫೆಕ್ಷನ್ ಇದೆಯಲ್ವಾ, ಅದನ್ನ, ಮತ್ತೆ ದೇವರ ಸೇವೆ ಮಾಡೋಕೆ ತಮ್ಮಲ್ಲಿರೋ ಸ್ವಂತ ಅಸಾಮರ್ಥ್ಯವನ್ನ, ಅದನ್ನ ಬೇಗ ಗುರ್ತಿಸ್ಕೊಳ್ತಾರೆ ಅಂತ ಈ ಪಠ್ಯ ಹೇಳುತ್ತೆ.
ಹ್ಮ್ ಹ್ಮ್ ಓ, ಹಾಗಾದ್ರೆ ಆ ಅರಿವು ಅದೇ ಮುಖ್ಯ ಅನ್ಸುತ್ತೆ. ಈ ಮೂಲದ ಪ್ರಕಾರ ಆ ಅಪೂರ್ಣತೆಯ ಅರಿವು ಹೇಗ್ ಬರುತ್ತೆ? ಅದು ಕೇವಲ ಸೇವೆ ಮಾಡೋದ್ರಿಂದನಾ?
ಹೌದು, ಈ ಲೇಖನ ಅದನ್ನೇ ಒತ್ತಿ ಹೇಳುತ್ತೆ. ನಿಜವಾದ ಪ್ರಾಮಾಣಿಕವಾದ ಸೇವೆಯಲ್ಲಿ ನಾವು ತೊಡಗಿದಾಗ ಆಗ ನಮ್ಮ ಲಿಮಿಟೇಷನ್ಸ್ ಮತ್ತೆ ನಾವು ದೇವರ ಮೇಲೆ ಎಷ್ಟು ಡಿಪೆಂಡೆಂಟ್ ಆಗಿದ್ದೀವಿ ಅನ್ನೋದು ಅದು ಸ್ಪಷ್ಟ ಆಗತ್ತೆ.
ಸರಿ ಸರಿ.
ಕೇವಲ ನಮ್ಮ ಸ್ವಂತ ಶಕ್ತಿ, ನಮ್ಮ ಬುದ್ಧಿವಂತಿಕೆಯಿಂದ ಮಾತ್ರ ಆ ಸೇವೆ ಪೂರ್ತಿ ಮಾಡಕ್ ಆಗಲ್ಲ ಅನ್ನೋ ಅರಿವು ಮೂಡುತ್ತೆ. ಇದೇ ಅರಿವು ಅದು ಅವರನ್ನು ಪ್ರೇರೇಪಿಸುತ್ತೆ. ಅದಕ್ಕೇನೆ ಅವರು ಏನ್ ಸೇವೆ ಮಾಡ್ತಾ ಇದ್ದಾರೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಂಟಿನ್ಯೂಸ್ ಆಗಿ ದೇವರ ಗೈಡೆನ್ಸ್, ಆತನ ಶಕ್ತಿ, ಡೈರೆಕ್ಷನ್ ಇದನ್ನೆಲ್ಲ ಹುಡುಕ್ತಾ ಪ್ರಾರ್ಥನೆ ಮಾಡ್ತಾರೆ. ಇದು ಈ ಮೂಲದಿಂದ ಸಿಗೋ ಒಂದು ಪ್ರಮುಖ ಒಳನೋಟ.
ಹಾಗಾದ್ರೆ ಈ ಅರಿವಿನ ನೇರ ಪರಿಣಾಮವೇ ಪ್ರಾರ್ಥನೆ, ಹಾಗೆ ಹೇಳ್ಬೋದಾ ಈ ಪಠ್ಯದ ಪ್ರಕಾರ? ಅಂದ್ರೆ ನಮ್ಮ ಅಪೂರ್ಣತೆಯನ್ನ ಗುರುತಿಸ್ಕೊಂಡ ತಕ್ಷಣ ನಿರಂತರ ಪ್ರಾರ್ಥನೆಗೆ ಅದು ದಾರಿ ಮಾಡುತ್ತಾ?
ಖಚಿತವಾಗಿ. ಈ ವ್ಯಾಖ್ಯಾನ ಅದೇ ಲಿಂಕನ್ನ ಹೈಲೈಟ್ ಮಾಡುತ್ತೆ. ಯಾವಾಗ ನಮ್ಗೆ ನಮ್ಮ ಸ್ವಂತ ಪ್ರಯತ್ನದ ಮಿತಿಗಳು ಗೊತ್ತಾಗುತ್ತೋ ಆಗ ದೇವರ ಸಹಾಯ, ಆತನ ಮಾರ್ಗದರ್ಶನಕ್ಕಾಗಿ ಕೇಳೋದು ಸಹಜ ಕೂಡ, ಅಗತ್ಯ ಕೂಡ ಆಗತ್ತೆ.
ಹ್ಮ್ ಹ್ಮ್
ಇಲ್ಲಿ ಪ್ರಾರ್ಥನೆ ಅನ್ನೋದು ಸುಮ್ನೆ ಒಂದು ಅಭ್ಯಾಸ ಅಲ್ಲ. ಅದು ಸೇವೆಯ ಯಶಸ್ಸಿಗೆ ಬೇಕಾದ ಒಂದು ಇಂಪಾರ್ಟೆಂಟ್ ಟೂಲ್ ಆಗುತ್ತೆ.
ಓ, ಸರಿ.
ಮತ್ತೆ ಈ ಪ್ರಾರ್ಥನೆ ಕೇವಲ ಗೈಡೆನ್ಸ್ಗಾಗಿ ಮಾತ್ರ ಅಲ್ಲ, ಆ ಸೇವೆ ಮಾಡಕ್ ಬೇಕಾದ ಶಕ್ತಿ, ತಾಳ್ಮೆ, ವಿವೇಕ ಅದಕ್ಕಾಗಿಯೂ ಇರುತ್ತೆ ಅಂತ ಪಠ್ಯ ಸೂಚಿಸುತ್ತೆ.
ಅದು ಗಮನಿಸಬೇಕಾದ ವಿಷಯ. ಹಾಗಾದ್ರೆ ಈ ಮೂಲ ಹೀಗೆ ಹೇಳ್ತಿದ್ಯಾ, ಒಂದು ವೇಳೆ ನಮ್ಗೆ ನಮ್ಮ ಬಗ್ಗೆ ಆಳವಾದ ಅರಿವು, ಅಂದ್ರೆ ಅಪೂರ್ಣತೆಯ ಭಾವನೆ ಇಲ್ಲದೆ ಸುಮ್ಮನೆ ಕರ್ತವ್ಯ ಪ್ರಜ್ಞೆಯಿಂದಲೋ ಅಥವಾ ಅಭ್ಯಾಸದಿಂದಲೂ ಸೇವೆ ಮಾಡ್ತಾ ಇದ್ರೆ ಆ ಸೇವೆಯಲ್ಲಿ ಏನೋ ಒಂದು ಮುಖ್ಯವಾದದ್ದು ಮಿಸ್ಸಿಂಗ್ ಇರುತ್ತೆ ಅಂತಾನ?
ಹೌದು, ಪರೋಕ್ಷವಾಗಿ ಆ ಅರ್ಥ ಖಂಡಿತ ಬರುತ್ತೆ. ಈ ಪಠ್ಯದ ದೃಷ್ಟಿಯಿಂದ ನೋಡಿದ್ರೆ ಪ್ರಾರ್ಥನೆ ನಿರಂತರವಾಗಿ ಇಲ್ಲ ಅಂದ್ರೆ ಬಹುಶಃ ಆ ವ್ಯಕ್ತಿ ತನ್ನ ಸ್ವಂತ ಸಾಮರ್ಥ್ಯದ ಮೇಲೆ ಜಾಸ್ತಿ ಡಿಪೆಂಡ್ ಆಗ್ತಿದ್ದಾನೆ. ಅಥವಾ ಆ ಸೇವೆಯ ಗಂಭೀರತೆ, ಅದಕ್ಕೆ ಬೇಕಾದ ದೇವರ ಸಹಾಯದ ಅಗತ್ಯ ಇದನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದರ ಸೂಚನೆ ಇರಬಹುದು.
ಅರ್ಥ ಆಯ್ತು.
ಹಾಗಾದ್ರೆ ಇದರ ಒಟ್ಟು ಸಾರಾಂಶ ಏನು? ಈ ಪಠ್ಯದ ಪ್ರಕಾರ ಪ್ರಾರ್ಥನೆ ಅಂದ್ರೆ ಕೇವಲ ಒಂದು ಧಾರ್ಮಿಕ ಕ್ರಿಯೆ ಅಲ್ಲ, ಅದು ದೇವರ ಜೊತೆಗಿನ ಒಂದು ಜೀವಂತ ಸಂಬಂಧದ ಸಂಕೇತ.
ನಮ್ಮ ಆಧ್ಯಾತ್ಮಿಕ ಸ್ಥಿತಿಯ ಒಂದು ಕನ್ನಡಿ ಇದ್ದ ಹಾಗೆ.
ಹೌದು.
ಮತ್ತೆ ಮುಖ್ಯವಾಗಿ ನಮ್ಮ ಲಿಮಿಟ್ಸ್ ಒಪ್ಪುಕೊಂಡು ಒಂದು ಉನ್ನತ ಉದ್ದೇಶಕ್ಕಾಗಿ ಪ್ರಾಮಾಣಿಕವಾಗಿ ಸೇವೆ ಮಾಡುವಾಗ ಗೈಡೆನ್ಸ್ ಮತ್ತೆ ಶಕ್ತಿ ಪಡ್ಕೊಳ್ಳೋಕೆ ಇದು ಒಂದು ಅತ್ಯಗತ್ಯವಾದ ಸಾಧನ.
ಹೌದು.
ಹಾಗಾಗಿ ಈ ಚರ್ಚೆಯಿಂದ ನಾವು ಮುಖ್ಯವಾಗಿ ನೆನಪಿಡಬೇಕಾದ ವಿಷಯ ಅಂದ್ರೆ ಉತ್ಸಾಹದಿಂದ ಸೇವೆ ಮಾಡೋದು, ನಮ್ಮ ಸ್ವಂತ ಅಪೂರ್ಣತೆಯನ್ನ ಪ್ರಾಮಾಣಿಕವಾಗಿ ಒಪ್ಕೊಳ್ಳೋದು, ಮತ್ತೆ ಅದರ ರಿಸಲ್ಟ್ ಆಗಿ ಪ್ರಾರ್ಥನೆ ಮೂಲಕ ಕಂಟಿನ್ಯೂಸ್ ಆಗಿ ದೇವರ ಮಾರ್ಗದರ್ಶನ ಹುಡ್ಕೋದು. ಇವೆಲ್ಲದರ ನಡುವೆ ಒಂದು ತುಂಬಾ ಸ್ಟ್ರಾಂಗ್ ಆದ ಬೇರ್ಪಡಿಸಲಾಗದ ಸಂಬಂಧ ಇದೆ ಅಂತ ಈ ರೀಪ್ರಿಂಟ್ 2121 ಕ್ಲಿಯರ್ ಆಗಿ ಹೇಳುತ್ತೆ.
ಕರೆಕ್ಟ್.
ಸೇವೆ ಮತ್ತು ಪ್ರಾರ್ಥನೆ ಒಂದಕ್ಕೊಂದು ಪೂರಕ.
ಹೌದು.
ಸರಿ, ಹಾಗಾದ್ರೆ ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ ಇದೆ.
ಹೇಳಿ.
ದೈವಿಕ ಸೇವೆಲಿ ನಮ್ಮ ಮಿತಿಗಳನ್ನ ಗುರ್ತಿಸೋದ್ರಿಂದಲೇ ಪ್ರಾರ್ಥನೆಯ ಅಗತ್ಯ ಬರುತ್ತೆ ಅಂತ ಈ ಪಠ್ಯ ಹೇಳುತ್ತೆ ಅಲ್ವಾ?
ಹಾಗೂ ಇದನ್ನ ನಾವು ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ, ಹಾಗಾದ್ರೆ ಆ ತರಹ ಸ್ವಂತ ಮಿತಿಗಳನ್ನ ಗುರುತಿಸದೆ ಅಥವಾ ಪ್ರಾರ್ಥನೆಯ ಅಗತ್ಯವನ್ನೇ ಫೀಲ್ ಮಾಡದೆ ಮಾಡುವ ಸೇವೆಯ ನಿಜವಾದ ಸ್ವರೂಪ ಏನು? ಅದರ ಇಫೆಕ್ಟಿವ್ನೆಸ್ ಬಗ್ಗೆ ಈ ಮೂಲ ಏನು ಸೂಚಿಸ್ತಿರ್ಬೋದು?
ಇದು ನಿಜವಾಗಿಯೂ ಆಳವಾಗಿ ಯೋಚಿಸಬೇಕಾದ ವಿಷಯವೇ ಸರಿ.